ಗೌರಿ ಗಣೇಶ ಹಬ್ಬಕ್ಕೆ ಇನ್ನು ಒಂದೇ ದಿನ ಬಾಕಿ ಉಳಿದಿದೆ. ಕರಾವಳಿ ನಗರಿ ಕಾರವಾರದಲ್ಲಿ ಅದ್ಧೂರಿಯಾಗಿ ಆಚರಿಸಲ್ಪಡುವ ಹಬ್ಬಗಳಲ್ಲಿ ಚೌತಿ ಹಬ್ಬ ಕೂಡ ಒಂದಾಗಿದ್ದು, ಈ ಬಾರಿ ವಿಜೃಂಭಣೆಯಿಂದ ಆಚರಣೆಗೆ ಅಂತಿಮ ಹಂತದ ಸಿದ್ಧತೆ ನಡೆದಿದೆ.
ಹೌದು, ಕರಾವಳಿ ಜಿಲ್ಲೆ ಉತ್ತರ ಕನ್ನಡದ ಕಾರವಾರದಲ್ಲಿ ಗಣೇಶನ ಹಬ್ಬ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದ್ದು, ಅದರಲ್ಲೂ ಸಾರ್ವಜನಿಕ ಗಣೇಶೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತದೆ. ಈಗಾಗಲೇ ನಗರದಲ್ಲಿ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಪೆಂಡಾಲ್ ಹಾಕಿ ತಯಾರಿ ಮಾಡಿಕೊಳ್ಳಲಾಗುತ್ತಿದ್ದು, ಹಿಂದಿಗಿಂತಲೂ ದೊಡ್ಡದಾದ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗುತ್ತಿದೆ. ಮಳೆ ಬರುವ ಸೂಚನೆ ಇದೆ. ಅಲ್ಲದೆ ಮಾರುಕಟ್ಟೆಗಳಲ್ಲಿ ದರ ಕೂಡ ಡಬಲ್ ಆಗಿದೆ. ಆದರೂ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ ಎಂದು ಗಣೇಶೋತ್ಸವ ಸಮಿತಿ ಸದಸ್ಯ ಪ್ರಸಾದ್ ಮಾಹಿತಿ ನೀಡಿದರು.
ನಿಮಗೆಲ್ಲ ಗೊತ್ತಿರೋಂಗೆ ಇದೇ ಆರು ಏಳರಂದು ನಮ್ಮ ಜ್ಞಾನ ಮತ್ತು ವಿದ್ಯಾದ ಅಧಿಪತಿಯಾದಂಥ ವಿನಾಯಕನ ಹಬ್ಬ ಇದೆ. ಅದೇ ಗಣಪತಿ ಚತುರ್ಥಿ ಅಂತ ಕೆಲವೊಬ್ಬರು ಗಣಪತಿ ಚತುರ್ಥಿ ಅಂತಾರೆ, ಕೆಲವೊಬ್ಬರು ವಿನಾಯಕ ಚತುರ್ಥಿ ಅಂತ ಹೇಳ್ತಾರೆ. ಈ ಆರನೇ ತಾರೀಕು ಏನು ಗೌರಿ ಹಬ್ಬ ಇದೆ, ಏಳನೇ ತಾರೀಕನ್ನು ನಾವು ಗಣಪತಿಯನ್ನು ಬರಮಾಡ್ಕೊಳ್ತೇವೆ. ಇದಕ್ಕಾಗಿ ಹಲವಾರು ನಮ್ಮ ಜಿಲ್ಲೆಯಲ್ಲಿ ಹಲವಾರು ಕಡೆಗಳಲ್ಲಿ ತನ್ನದೇ ಆದಂತಹ ಕೆಲವೊಬ್ಬರು ಎಲ್ಲ ಸಾರ್ವಜನಿಕ ಗಣಪತಿಗಳನ್ನು ಇಡ್ತಾರೆ, ಕೆಲವೊಬ್ಬರು ಮನೆಯಲ್ಲಿ ಇಡ್ತಾರೆ, ಕೆಲವೊಬ್ಬರು ಶಾಲಾ ಕಾಲೇಜುಗಳಲ್ಲಿ ಇಡ್ತಾರೆ, ಕೆಲವೊಬ್ಬರು ಸಾರ್ವಜನಿಕ ಗಣಪತಿಯನ್ನು ಇಡ್ತಾರೆ. ಈ ನಾವು ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಅನ್ನೋಕ್ಕಿಂತ ನಮ್ಮ ಕಾರವಾರದಲ್ಲಿ ನಾವು ಗೋವಾ ಮತ್ತು ಮಹಾರಾಷ್ಟ್ರದ ಸಂಸ್ಕೃತಿಯಲ್ಲಿ ಕೂಡ ಇಲ್ಲಿ ಪೂಜೆ, ಅನ್ನ ಸಂತರ್ಪಣೆ ಈ ಈ ರೀತಿಯೆಲ್ಲ ಮಾಡ್ತೇವೆ. ಈ ಹನ್ನೊಂದು ದಿನಗಳಲ್ಲೂ ಕೂಡ ನಾವು ಒಂದೊಂದು ರೀತಿಯ ವಿಶೇಷ ಪೂಜೆಗಳನ್ನು ಇಟ್ಕೊಂಡಿರ್ತೇವೆ. ಹನ್ನೊಂದನೇ ದಿನಕ್ಕೆ ನಾವು ಎಲ್ಲ ಶ್ರದ್ಧೆ ಮತ್ತು ಭಕ್ತಿಯಿಂದ ಗಣೇಶನ ಯಾವ ರೀತಿ ಬರಮಾಡಿಕೊಂಡಿರ್ತೇವೆ, ಹನ್ನೊಂದನೇ ದಿನಕ್ಕೆ ನಾವು ಅದೇ ರೀತಿ ಅದೇ ಶ್ರದ್ಧೆ ಭಕ್ತಿಯಿಂದ ಹನ್ನೊಂದನೇ ದಿನವೂ ಕೂಡ ಗಣೇಶನನ್ನು ವಿಸರ್ಜನೆಯನ್ನು ಮಾಡ್ತೇವೆ.
Canara Plus News, Karwar.